Welcome to my YouTube channel. ನೋಡ್ಕೊಳ್ಳಿ, post office scheme. ನಿಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗಿರಬೇಕು ಹಾಗಿದ್ರೆ ಈ ಯೋಜನೆ ಅಡಿಯಲ್ಲಿ ಹೂಡಿಕೆ ಮಾಡಿ. ನೋಡ್ಕೊಳ್ಳಿ, ಯಾವ ಇದೆ ಅಂತ ಸ್ಕೀಮ್ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡೋರು ಕೂಡ ಫಾಲೋ ಮಾಡಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡ್ಕೊಳ್ಳಿ, ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಮಕ್ಕಳಿಗೆ ಹೂಡಿಕೆ ಮಾಡಲು ಹಲವಾರು ಯೋಜನೆಗಳಿವೆ. ಈ ಎಲ್ಲ ಯೋಜನೆಗಳಲ್ಲಿ ನೀವು ಹೂಡಿಕೆ ಮಾಡಿದರೆ ಭವಿಷ್ಯದಲ್ಲಿ ನಿಮ್ಮ ಮಕ್ಕಳ ಶಿಕ್ಷಣ ಮತ್ತು ನಿಮ್ಮ ಇತರ ಖರ್ಚುಗಳಿಗೆ ಬಗ್ಗೆ ಚಿಂತಿಸಬೇಕಾಗಿಲ್ಲ. ಯಾಕಂದರೆ ಸರ್ಕಾರವು ಹಲವಾರು ಯೋಜನೆಗಳು ಹೊಂದಿದೆ. ನೀವು ಕೂಡ ಮಿತಮಿತಿಯಾಗಿ ಹೆಚ್ಚು ಬಡ್ಡಿಯಂತೆ ಪಡೆಯಬಹುದು. ಏನಿದೆ ಅಂತ ನೋಡ್ತಾ ನಾವು ನೆಕ್ಸ್ಟು. ನೀವು ಹೂಡಿಕೆ ಮಾಡಲು ಯೋಚಿಸುತ್ತಿದ್ದರೆ ಅಂಚೆ ಕಚೇರಿ ಅಥವಾ ಅಂತಹ 8 ಯೋಜನೆಗಳ ಬಗ್ಗೆ ತಿಳಿಯೋಣ ಬನ್ನಿ. ಪೋಸ್ಟ್ ಆಫೀಸ್ನಲ್ಲಿ ಉಳಿತಾಯ ಖಾತೆಗೆ ಫಸ್ಟ್ ಆ ಖಾತೆಯ ಉಳಿತಾಯ ಖಾತೆಗೆ ಶೇಕಡ 4 ವಾರ 4 ದರದ ಬಡ್ಡಿಯನ್ನು ಗಳಿಸುತ್ತದೆ. 10 ವರ್ಷಕ್ಕಿಂತ ಕಡಿಮೆ ವಯಸ್ಸುಗಳ ಮಕ್ಕಳು ಈ ಉಳಿತಾಯ ಖಾತೆಗೆ ತೆರೆಯಬಹುದು. ಇಲ್ಲಿ ಕನಿಷ್ಠ 500 ರೂಪಾಯಿ ಖಾತೆಗೆ ಗರಿಷ್ಠ ಹೂಡಿಕೆ ಮಿತಿ ಇಲ್ಲ. ಈ ಯೋಜನೆಯಲ್ಲಿ ಒಬ್ಬರು ಹೆಣ್ಣು ಎಷ್ಟು ಹಣವನ್ನು ಬೇಕಾದರೂ ಹೂಡಿಕೆ ಮಾಡಬಹುದು. ಖಾತೆಗೆ ಯಾವಾಗಲೂ ಟೀಕೆ 50 ರೂಪಾಯಿ ಕನಿಷ್ಠ ಬ್ಯಾಲೆನ್ಸ್ ಅಗತ್ಯವಿರುತ್ತದೆ ಅಷ್ಟೇ. ಈ ಖಾತೆಗೆ ಯಾವುದೇ ಸಮಯದಲ್ಲಿ ಹಣ ಹಿಂಪಡೆಯಬಹುದು. ನೋಡ್ಕೊಳ್ಳಿ, ಸಾಮಾಜಿಕ ಭವಿಷ್ಯದ ನಿಧಿ. ನಿಮ್ಮ ಮಕ್ಕಳಿಗೆ ನೀವು ಹಣ ಉಳಿಸಲು ಬಯಸಿದರೆ ನಿಮ್ಮ ತುಂಬ ಒಳ್ಳೆಯ ಯೋಜನೆಯಾಗಿದೆ. ಇಲ್ಲಿ 15 ವರ್ಷಕ್ಕಿಂತ ಸ್ಥಿರ ಹೂಡಿಕೆ ಮೇಲೆ ಶೇಕಡ 77.1 ಬಡ್ಡಿಯಂತೆ ಪಡೆಯಬಹುದು. ಈ ಯೋಜನೆ ಕನಿಷ್ಠ 500 ರೂಪಾಯಿ ಹೂಡಿಕೆ ಅಗತ್ಯವಿದೆ. ಓಕೆ, ನೆಕ್ಸ್ಟು RD. Next ಹೂಡಿಕೆ ಮಾಡಿದ ಉತ್ತಮ ಯೋಜನೆಯಲ್ಲಿ ಒಂದಾಗಿದೆ. ಪ್ರತಿ ತಿಂಗಳು ಯೋಜನೆಯಲ್ಲಿ ಕಡಿಮೆ ಹಣವನ್ನು ಹೂಡಿಕೆ ಮಾಡಬಹುದು. ಈ ಯೋಜನೆಯಲ್ಲಿ 5 ವರ್ಷದವರೆಗೆ ಹೂಡಿಕೆ ಮಾಡುವುದು. ಯೋಜನೆ ವರ್ಷದ 5.8% ದರದಲ್ಲಿ ಬಡ್ಡಿ ಪಾವತಿಸುತ್ತದೆ. ಈ ಯೋಜನೆ ಕನಿಷ್ಠ 100 ರೂಪಾಯಿ ಹೂಡಿಕೆ ಅಗತ್ಯವಿದೆ. ಈ ಯೋಜನೆ ಅವಧಿ ಮುಗಿದ ನಂತರ ಹಿಂಪಡೆಯಬಹುದು. ದುಡ್ಡು ಅಮೌಂಟ್ ವಾಪಸ್ ಕೊಡ್ತಾರೆ. ನಾವು ಕೂಡ ಸೇವಿಂಗ್ಸ್ ಮಾಡ್ತಾಯಿದ್ವಿ ಕೂಡ, ನೀವು ಕೂಡ ಮಾಡಿ. ಸುಕನ್ಯಾ ಸಮೃದ್ಧಿ ಯೋಜನೆ, ಇದು ಹೆಣ್ಣು ಮಕ್ಕಳಿಗೆ ಅತ್ಯಂತ ಜನಪ್ರಿಯ ಯೋಜನೆಯಾಗಿದೆ. ಈ ಯೋಜನೆ ಶೇಕಡ 7.6 ದರದಲ್ಲಿ ಬಡ್ಡಿ ಗಳಿಸುತ್ತದೆ. ಈ ಯೋಜನೆಯಲ್ಲಿ ಕನಿಷ್ಠ ಹೂಡಿಕೆ 1000 ರೂಪಾಯಿ ಆಗಿರುತ್ತೆ. ಟೋಟಲ್ ಅಮೌಂಟ್ ಗರಿಷ್ಠ ಹೂಡಿಕೆ 1,05,000 ರೂಪಾಯಿ, 1 ಲಕ್ಷ, 1.5 ಲಕ್ಷ 18 ವರ್ಷದ ಆದಮೇಲೆ ನಿಮಗೆ ವಾಪಸ್ ಕೊಡ್ತಾರೆ. ಮಗುವಿಗೆ 21 ವರ್ಷ ವಯಸ್ಸನ್ನು ತಲುಪಿದಾಗ ಈ ಯೋಜನೆ ಹಣವನ್ನು ವ್ಯಾಚ್ ಮೇಕರ್ ಪಾವತಿಸುತ್ತಾರೆ. ಓಕೆ, ನೆಕ್ಸ್ಟ್ ನೋಡ್ಕೊಳ್ಳಿ, ಕಿಸಾನ್ ವಿಕಾಸ್ ಪತ್ರ.
ಈ ಪೋಸ್ಟ್ ಆಫೀಸ್ನಲ್ಲಿ ಯೋಜನೆಯಲ್ಲಿ ಉತ್ತಮ ಆದಾಯ ಖಾತ್ರಿಪಡಿಸಬಹುದು. ಈ ಯೋಜನೆಯಲ್ಲಿ 30 ದಿನಗಳ ಕನಿಷ್ಠ 1,000 ರೂಪಾಯಿ ನೀವು ಹೂಡಿಕೆ ಮಾಡಿದರೆ ಈ ಯೋಜನೆಯಲ್ಲಿ ಬಡ್ಡಿ ಕೂಡ ತೆರಿಗೆ ವಿಧಿಸಲಾಗುತ್ತದೆ, ಜಾಸ್ತಿ ಬರುತ್ತೆ. ನೆಕ್ಸ್ಟ್, ಈ ಯೋಜನೆಯಲ್ಲಿ ಕನಿಷ್ಠ 1,000 ರೂಪಾಯಿ ಹೂಡಿಕೆ ಮಾಡಿದರೆ ಅಗತ್ಯವಿದೆ. ಈ ಹೆಣ್ಣುಮಕ್ಕಳಿಗೆ ಪಾಲಕರು ಮತ್ತು ಆದಾಯ ಪಡೆಯಲು ಯೋಜನೆಯಲ್ಲಿ ಹೂಡಿಕೆ ಮಾಡಬಹುದು. ಈ ಯೋಜನೆಯ ಬಡ್ಡಿ ಮರುಕಳಿಸುವ ಠೇವಣಿ ಯೋಜನೆಯಲ್ಲಿ 5 ವರ್ಷದವರೆಗೆ ಹೂಡಿಕೆ ಮಾಡುವುದು. ಯೋಜನೆಯ ವಿವಿಧ ವಿವಿಧ ಪ್ರಯೋಜನಗಳು ಲಭ್ಯವಿದೆ. ಈ ಪ್ರಯೋಜನವನ್ನು ಪಡೆಯಲು ಪೋಷಕರು ಆದಾಯ ತೆರಿಗೆ ರಿಟರ್ನ್ ಸಲ್ಲಿಸಬೇಕು. ನೆಕ್ಸ್ಟ್, ರಾಷ್ಟ್ರೀಯ ಉಳಿತಾಯ ಪ್ರಮಾಣ ಪತ್ರ. ರಾಷ್ಟ್ರೀಯ ಉಳಿತಾಯ ಪ್ರಮಾಣ ಪತ್ರ ಯೋಜನೆ ವಾರ್ಷಿಕದಲ್ಲಿ 6.8% ದರದಲ್ಲಿ ಬಡ್ಡಿ ಗಳಿಸುತ್ತದೆ. ಈ ಯೋಜನೆ ಒಬ್ಬರ 5 ವರ್ಷದೊಳಗೆ ಹೂಡಿಕೆ ಮಾಡಬಹುದು. ಈ ಯೋಜನೆಯಲ್ಲಿ ಕನಿಷ್ಠ 100 ರೂಪಾಯಿ ಹೂಡಿಕೆ ಮಾಡಬೇಕಾಗುತ್ತೆ. ಟೋಟಲ್ ಅಮೌಂಟ್ 1.5 ಲಕ್ಷ ನಿಮಗೆ ವಾಪಸ್ ಬರುತ್ತೆ ಬಡ್ಡಿ ಸೇರಿಸಿ. ನೆಕ್ಸ್ಟ್, ಪೋಸ್ಟ್ ಆಫೀಸ್ ವಾರ್ಷಿಕ ಆದಾಯ ಯೋಜನೆ. ಈ ಯೋಜನೆಯಲ್ಲಿ 6.6% ದರದಲ್ಲಿ ಬಡ್ಡಿ ಲಭ್ಯವಿದೆ. ಈ ಯೋಜನೆ ಅವಧಿ 5 ವರ್ಷ. ಈ ಯೋಜನೆಯಲ್ಲಿ ಹೂಡಿಕೆ 1,000 ರೂಪಾಯಿ ಇರುತ್ತೆ. ಗರಿಷ್ಠ ಅಮೌಂಟ್ ನಿಮಗೆ 4.5 ಲಕ್ಷ ಸಿಗುತ್ತೆ, ಹೆಚ್ಚಿಲ್ಲ. ಹೂಡಿಕೆದಾರರಿಗೆ 1 ವರ್ಷ ಯೋಜನೆ ಹಣವನ್ನು ಹಿಂಪಡೆಯಬಹುದು. ಈ ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ನೋಡ್ತಾರೆ. Thank you for watching this video. Take care, bye.